ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ ಬ*ಲಿಯಾದ ಭರತ್ ಭೂಷಣ್ ಅವರ ಮನೆ ರಸ್ತೆಯಲ್ಲೂ ಕೂಡ ಪೊಲೀಸರು ಬ್ಯಾರಿಕೇಡ್ ಅನ್ನ ಹಾಕಿದ್ದಾರೆ.
ಭರತ್ ಭೂಷಣ್
ಭರತ್ ತಂದೆ ತಾಯಿಗೆ ಮಗ ಸತ್ತ ಮಾಹಿತಿ ಇನ್ನೂ ಗೊತ್ತೇ ಇಲ್ವಂತೆ.
ಪಾಪ ಛೆ.
ಅಯ್ಯೋ ರಾಮ, ಎಂದಿನಂತೆ ವಾಕಿಂಗ್ ಮಾಡ್ತಾ ಇದ್ದಾರೆ ತಂದೆ ಚನ್ನವೀರಪ್ಪ, ಗೊತ್ತೇ ಇಲ್ಲ ಅವರಿಗೆ. ಮತ್ತಿಕೆರೆಯ ಸುಂದರ್ ನಗರದ ಪಾರ್ಕ್ನಲ್ಲಿ ವಾಕಿಂಗ್ ಮಾಡ್ತಾ ಇದ್ದಾರೆ. ಎಂಥ ದುರ್ವಿಧಿ ನೋಡಿ. ತಂದೆ ತಾಯಿ ಇಬ್ಬರಿಗೂ ಕೂಡ ಮಾಹಿತಿ ತಿಳಿದಿಲ್ಲ ಮಗ ಹೀಗೆ ಹೋಗಿದ್ದಾನೆ ಅಂತ. ತಾಯಿಗೆ ಹಾರ್ಟ್ ಸಮಸ್ಯೆ ಇದೆ, ಆಕ್ಸಿಜನ್ ಕೂಡ ಹಾಕಿದಾರಂತ, ಅಂದ್ರೆ ಹಾರ್ಟ್ ಒಂದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಇದೆ. ಏಕಾಏಕಿಯಾಗಿ ನಿಮ್ಮ ಮಗ ಹಿಂಗೆ ಹೋಗ್ಬಿಟ್ಟೆ ಹೋಗ್ಬಿಟ್ಟ ಅಂದ್ರೆ ತಾಯಿ ಪರಿಸ್ಥಿತಿ ಏನಾಗ್ಬೇಡ. ಬಟ್ ಎಂಥ ದುರ್ದೈವ ನೋಡಿ, ಮಗ ಇವತ್ತಲ್ಲ ನಾಳೆ ಬರ್ತಾನೆ, ಪ್ರವಾಸಕ್ಕೆ ಹೋಗಿದ್ದಾನೆ, ಟೂರಿಗೆ ಹೋಗಿದ್ದಾನೆ, ನೋಡ್ಕೊಂಡು ಬರ್ತಾನೆ ಹೆಂಡತಿ ಮಕ್ಳು ಸಮೇತ, ಮೊಮ್ಮಗ ಸೊಸೆ ಮಗ ಎಲ್ಲರೂ ವಾಪಸ್ ಆಗ್ತಾರೆ ಅಂತ ಕಾಯ್ತಿದ್ದಾರೆ.
ಅದು
ಬಟ್ ಮಗ ಹೆಣವಾಗಿ ಬರ್ತಿದ್ದಾನೆ ಮ ಮನೆಗೆ ವಾಪಸ್ ಅನ್ನೋದು ಗೊತ್ತಿಲ್ಲ ತಾಯಿ ತಂದೆ ತಾಯಿ ಇಬ್ಬರಿಗೂ ಕೂಡ. ತಂದೆ ಏನು ಗೊತ್ತಿಲ್ಲ ಪಾಪ, ವಾಕಿಂಗ್ ಮಾಡ್ತಾ ಇದ್ದಾರಂತೆ ಪಾರ್ಕ್ನಲ್ಲಿ. ಚನ್ನವೀರಪ್ಪ ಅಂತ ಭರತ್ ಅವರ ತಂದೆ, ಮತ್ತಿಕೆರೆಯ ಸುಂದರ್ ನಗರದಲ್ಲಿ ಅವರ
ಅವರ ಇನ್ನೊಬ್ಬ ಮಗ ಕೂಡ ಹೋಗಿದಾರಂತೆ ಕರ್ಕೊಂಡ್ ಬರಕ್ಕೆ, ಅಂದ್ರೆ ತರೋದಕ್ಕೆ.
ಇನ್ನೊಬ್ರು.
ಈಗ ನಿಜಕ್ಕೂ ತಂದೆ ತಾಯಿ ಏನ್ ಅನ್ಕೊಂಡಿರ್ತಾರೆ, ಮಕ್ಕಳು ಖುಷಿ ಖುಷಿಯಿಂದ ಎಲ್ಲೋ ಹೊರಗಡೆ ಹೋಗಿದ್ದಾರೆ ವಾಪಸ್ ಬರ್ತಾರೆ ಅಂತ ಅನ್ಕೊಂಡಿರ್ತಾರೆ. ಆ ಮಕ್ಕಳಿಗೆ ಒಂದಷ್ಟು ಆ ಫ್ರೀಡಮನ್ನು ಕೂಡ ಕೊಟ್ಟಿರ್ತಾರೆ, ಹೊರಗಡೆ ಹೋಗ್ತಾರೆ ನನ್ನ ಮಗ ಬರ್ತಾನೆ ಅನ್ನುವಂತಹ ಹಾದಿಯನ್ನ ನೋಡ್ತಾ ಇರ್ತಾರೆ. ಬಟ್ ಆದ್ರೆ ಈ ರೀತಿಯಾಗಿ ಹೆಣವಾಗಿ ಬರ್ತಾನೆ, ಶವವಾಗಿ ಬರ್ತಾನೆ ಅಂತ ತಂದೆ ತಾಯಿಗೆ ಇನ್ನೂ ಕೂಡ ಗೊತ್ತಿಲ್ಲ ಅನ್ನುವಂತಹ ಪರಿಸ್ಥಿತಿ ಇದೆಯಲ್ಲ, ಆ ಒಂದು ಸನ್ನಿವೇಶ ಇದೆಯಲ್ಲ, ನಿಜಕ್ಕೂ ಅದೊಂಥರ ಆ
ಜಸ್ಟ್ ಊಹೆ ಮಾಡ್ಕೊಳ್ಳಿ ರಮ್ಯಾ, ಅವ್ರ ತಂದೆ ವಾಕಿಂಗ್ ಮಾಡ್ತಾ ಇದ್ದಾರೆ, ಈಗ ಮನೆ ಹತ್ರ ಬರ್ಬೇಕಾದ್ರೆ ಬ್ಯಾರಿಕೇಡ್ ಎಲ್ಲ ಹಾಕಿರ್ತಾರೆ. ಯಾಕೆ ಅಂತ ಪ್ರಶ್ನೆ ಬಂದಾಗ ಮಗನ ವಿಚಾರ ಗೊತ್ತಾಗ್ಬಿಟ್ರೆ ಆ ಹಿರಿ ಜೀವದ ಕತೆ ಏನು? ತಂದೆ ತಾಯಿ ಇಬ್ರಿಗೂ ಕೂಡ ವಿಚಾರನೇ ಗೊತ್ತಿಲ್ವಂತ ಇನ್ನು.
ತಾಯಿ ತಾಯಿ
ನೆನ್ನೆ ಮಧ್ಯಾಹ್ನ ಆಗಿರೋ ಘಟನೆ ಇನ್ನೂ ಕೂಡ ವಿಚಾರ ಗೊತ್ತಿಲ್ಲ. ಎಂದಿನಂತೆ ದೈನಂದಿಕ ಕೆಲಸದಲ್ಲಿ ಈಗ ತಂದೆ ತಂದೆ ಪಾಡಿಗೆ ವಾಕಿಂಗ್ ಹೋಗಿದ್ದಾರೆ, ಅವ್ರ ತಾಯಿ ಮನೇಲೇನೋ ಅಡುಗೆ ಮಾಡ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ಟಿವಿ ಹಾಕಿಲ್ಲ, ಇನ್ನೂ ಗೊತ್ತಾಗಿಲ್ಲ ಅವ್ರಿಗೆ. ಮನೆ ಮುಂದೆ ನೋಡಿದ್ರೆ ಬ್ಯಾರಿಕೇಡ್ ಹಾಕ್ತಿದ್ದಾರೆ, ಯಾಕೆ ಅಂತ ಯಾರಾದ್ರೂ ಅವ್ರ ತಂದೆ ವಾಕಿಂಗ್ ಇಂದ ಬಂದು ವಾಪಸ್ ಕೇಳಿದಾಗ ಉತ್ತರ ಯಾರು ಕೊಡ್ತಾರೆ? ಏನಂತ ಉತ್ತರ ಕೊಡ್ತಾರೆ? ಅಯ್ಯೋ ರಾಮ, ನಿಜಕ್ಕೂ ಕಷ್ಟ ಇದು, ನಮಗೆ ಹೇಳಕ್ಕೆ ಕಷ್ಟ ಆಗ್ತಾ ಇದೆ ಇಂತ ಆ ತಂದೆ ತಾಯಿ ಪರಿಸ್ಥಿತಿ ಅವ್ರಿಗೆ ವಿಚಾರ ತಿಳಿದಾಗ ಅವ್ರ ರಿಯಾಕ್ಷನ್ ಊಹೆ ಮಾಡ್ಕೊಳಕ್ಕೂ ಕೂಡ ಕಷ್ಟ ಆಗ್ತಾ ಇದೆ, ಸಾಧ್ಯನೇ ಆಗ್ತಿಲ್ಲ. ಒಂದ್ ಕಡೆ ಶಿವಮೊಗ್ಗ, ಮತ್ತೊಂದ್ ಕಡೆ ಬೆಂಗಳೂರಿನಲ್ಲಿಬ್ರು. ವೆರಿ ಸ್ಯಾಡ್. ಇವತ್ತಿನ ಬೆಳಗ್ಗೆ ಈ ರೀತಿಯಾಗಿ ಇಷ್ಟು ಕೆಟ್ಟದಾಗಿ ಆರಂಭ ಆಗಿರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ.
ನೆನ್ನೆ ಮಧ್ಯಾಹ್ನನೇ ಸ್ಯಾಡ್ ಅಂತಾನೆ, ನೆನ್ನೆ ಮಧ್ಯಾಹ್ನದಿಂದನೇ.
ಹ್ಮ್
ಸೊ ಈ ರೀತಿಯಾದಂತಹ ಕೃತ್ಯ, ಈ ರೀತಿಯಾದಂತಹ ನರಮೇಧದ ಕೆಲಸ ನಿಜಕ್ಕೂ ಯಾವ ರೀತಿಯಾದಂತಹ ಪ್ರತೀಕಾರ ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಕಾಯ್ತಾ ಇದೆ. ಇಡೀ ಭಾರತ ಕಾದು ಕುಳಿತಿದೆ. ಯಾವಾಗ ಪುಲ್ವಾಮಾ ದಾಳಿ ಆಯ್ತಲ್ವ, ಆ ಆ ಸಂದರ್ಭದಲ್ಲಿ ಪ್ರತೀಕಾರ ತೆಗೆದುಕೊಂಡ್ರಲ್ಲ, ಅದಕ್ಕಿಂತ ಅದಕ್ಕಿಂತ ವಿಭಿನ್ನವಾಗಿರ್ಬೇಕು, ಅದಕ್ಕಿಂತ ಆ ದೊಡ್ಡ ಮಟ್ಟದಲ್ಲಿ ದಾಳಿ ಆಗಬೇಕು. ಅವರನ್ನು ಕೂಡ ಯಾ ಯಾವ ರೀತಿಯಾಗಿ ಬಟ್ಟೆ ಬಿಚ್ಚಿಸಿ ಯಾವ ಧರ್ಮ ಅಂತ ನೋಡಿ ನೀವು ಕೊಂದ್ರಲ್ಲ, ಅದಕ್ಕಿಂತ ಇನ್ನೂ ಯಾವ ರೀತಿಯಾದಂತಹ ದಾಳಿ ಮಾಡೋಕ್ ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೂ ದಾಳಿ ಆಗಬೇಕು.
ದಾಳಿಗೆ ಪ್ರತಿ ದಾಳಿ ಆಗ್ಲೇಬೇಕು ಅಷ್ಟೇ, ಇನ್ನೇನು ಇದ್ರಲ್ಲಿ ಹಿಂಗೆ ಹಂಗೆ ಅನ್ನೋದೇ ಇಲ್ಲ.
ಹೌದು,
ಈಗ ಆಮೇಲೆ ಇನ್ನೊಂದು, ಬರೀ ಇವ್ರುಗಳನ್ನ ಗುರಿಯಾಗಿಸ್ಕೊಂಡಲ್ಲ ದಾಳಿ ಮಾಡ್ಬೇಕಾಗಿರೋದು. ಈಗ ನಮ್ಮನೇಲಿ ಬೆಂಕಿ ಬಿದ್ದಾಗ್ಲೇ ಅಲ್ವಾ ಅದ್ರ ಕಾವು ಎಷ್ಟೊಂದು ಗೊತ್ತಾಗೋದು. ಮನೆಯವ್ರನ್ನ ಹಿಡಿದು ಹಂಗೆ ಗುಂಡಿ ಗುಂಡಿಟ್ಟು ಹೊಡಿಬೇಕು, ಮನೆಯವ್ರನ್ನ ರಡು ನಡು ರೋ ರೋಡಲ್ಲಿ ನಿಲ್ಸಿ. ಯಾಕೆ ಈಗ
ಅವ್ರಿಗೆ ಫ್ಯಾಮಿಲಿ ಅನ್ನೋದೇ ಇರಲ್ಲ ಅನ್ಸುತ್ತೆ ಆಕ್ಚುಲಾಗಿ ಹೇಳ್ಬೇಕಂದ್ರೆ. ನಾವು ಮನೆಯವ್ರನ್ನ ಹುಡ್ಕೊಂಡು ಹೊಡಿಬೇಕು ಅಂತ ಹೇಳ್ತಿದೀವಲ್ಲ, ನಾವೇ ಒಂದ್ ಕಡೆ ಅವ್ರಿಗೆ ಫ್ಯಾಮಿಲಿನೇ ಇರಲ್ಲ, ಎಲ್ಲಾನು ಬಿಟ್ಬಿಟ್ಟು ಒಂದ್ ಕಡೆ
ಬಿಟ್ರು ಮಗ ಮಗ ಹಿಂಗಾಗಿದ್ದಾನೆ ಅಂದಾಗ ಬೆಳ್ಸಿದ್ಯಾರು, ಹುಟ್ಸಿದ್ಯಾರು, ಬೆಳ್ಸಿದ್ಯಾರು, ಹಿಂಗಾಗಿದ್ದಾನೆ ಅಂದಾಗ ನಡು ರೋಡಲ್ಲಿ ಅವರೇ ಕೊಂದು ಬಿಡ್ಬೇಕಿತ್ತು.
ಬಿಟ್ಟು ಹೋದಾಗ್ಲೇ ಮರ್ತಿರ್ತಾರೆ ಅನ್ಸುತ್ತೆ, ಬಿಟ್ಟು ಹೋದಾಗ್ಲೇ ಮರ್ತಿರ್ತಾರೆ ಇಂಥ ಮಕ್ಳುಗಳು.
ನಡು ರೋಡಲ್ಲಿ ತಂದೆ ತಾಯಿನೇ ಕೊಂದು ಬಿಟ್ಟಿದ್ರೆ ಇಂಥ ಘಟನೆಗಳೇ ಆಗ್ತಾ ಇರ್ಲಿಲ್ಲ. ಈ ರಾಕ್ಷಸರನ್ನ ಈ ರೀತಿಯಾಗಿ ಮೆರೆಯಕ್ ಬಿಟ್ಟು, ಅಯ್ಯೋ ರಾಕ್ಷಸನ್ನ ಪದನೇ ಬೇಡ, ಇವ್ರು ರಾಕ್ಷಸರಲ್ಲ, ಇವರು ನರ ಇಲ್ಲದ ಹೇಡಿಗಳಷ್ಟೇ, ನರಿಗಳು, ಕುತಂತ್ರಿಗಳು. ರಾಕ್ಷಸ ಅನ್ನೋ ಪದ ಒಂಥರ ಬಿರುದು ಕೊಟ್ಟಂಗ ಆಗ್ಬಿಡ್ತಿ ಇವಕ್ಕೆ. ನಾ ರಾಕ್ಷಸರಲ್ಲ ಇವರು, ನರಿಗಳು, ತೋಳಗಳು, ನರರೂಪದಲ್ಲಿರುವಂತಹ. ಅದನ್ನೇ ಹೇಳಿದ ನಾನೇ, ನಾನು ಯಾಕೆ ರಾಕ್ಷಸರು ಅನ್ನೋ ಪಟ್ಟ ಕೊಟ್ಟೆ ಅಂತ ಈಗ ಅನಿಸ್ತದೆ ನನಗೆ. ಮನೆ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಇದೀಗ ಮೂವರು ಮನೆಯ ಸುತ್ತ ಮಾಡಲಾಗಿದೆ. ಒಂದ್ ಕಡೆ ಶಿವಮೊಗ್ಗ, ಮತ್ತೊಂದ್ ಕಡೆ ಬೆಂಗಳೂರಿನಲ್ಲಿ. ಮನಕಲಕುವಂತಹ ಮತ್ತೊಂದು ಘಟನೆ ಏನಪ್ಪಾ ಅಂತ ಹೇಳಿದ್ರೆ, ಭರತ್ ಅವರ ತಂದೆ ತಾಯಿಗೆ ಇನ್ನೂ ಕೂಡ ವಿಚಾರಣೆ ಗೊತ್ತಿಲ್ಲ. ಎಸ್, ಮತ್ತೊಂದು ಬಾಡಿಯನ್ನ ಗಮನಿಸ್ತಾ ಇದೀವಿ. ಅಯ್ಯೋ, ಬಹಳ ಬಹಳ ನೋವಾಗುತ್ತೆ. ಏನ್ ಹೇಳ್ಬೇಕು ಹಿಂಗಿದ್ದಾಗ, ಸಾ ಏನ್ ಹೇಳ್ಬೇಕು, ಹೇಗ್ ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ.
ಭರತ್ ಭೂಷಣ್
ಬಾಡಿಗಳನ್ನ ಹಿಂಗ್ ತೋರಿಸ್ತಾ ಇದೀವಲ್ಲ ನಾವು. ಮೃತ
ಭರತ್ ಭೂಷಣ್ ಅವರ ಮೃತದೇಹವನ್ನ ಕೂಡ ನೋಡ್ತಾ ಇದ್ದೀರಿ. ಅಂದ್ರೆ ಆ ಮೃತದೇಹದ ಮುಖವನ್ನ ಕೂಡ ಮುಚ್ಚಲಾಗಿದೆ, ಅದನ್ನ ತೆಗೆದು ಕನ್ಫರ್ಮ್ ಕೂಡ ಮಾಡ್ಕೊಳ್ತಾ ಇದ್ದಾರೆ ಸಚಿವರು. Santhosh Lad ಸ್ಥಳದಲ್ಲೂ ಕೂಡ ಇದ್ದಾರೆ. ಈಗಾಗ್ಲೇ ಈಗಾಗ್ಲೇ ನೀವು ಕೂಡ ಗಮನಿಸಿದ್ರಿ, ಭರತ್ ಭೂಷಣ್ ರವರ ಮೃತದೇಹ ನೋಡಿದ್ರಿ, ಮಧುಸೂದನ್ ಅವರದ್ದು ಕೂಡ ನೋಡಿದ್ರಿ, ಆಮೇಲೆ ಮಂಜುನಾಥ್ ಅವರ ಮೃತದೇಹವನ್ನ ಕೂಡ ನಾವು ನಿಮ್ಗೆ ತೋರಿಸಿದ್ವಿ. ಅಂದ್ರೆ ಶವಪೆಟ್ಟಿಗೆಯ ಮೇಲೆ ಅವರ ಹೆಸರು, ಅವ್ರ ತಂದೆ ಹೆಸರು, ವಿಳಾಸ, ಫೋನ್ ನಂಬರ್ ಎಲ್ಲವನ್ನ ಕೂಡ ಬರ್ದಿದ್ದಾರೆ ನೋಡಿ. ಆ ಇದು ಮತ್ತಿಕೆರೆಯ ದೃಶ್ಯಾವಳಿಗಳು, ಇಲ್ಲಿ ಬೆಂಗಳೂರಿನ ಮತ್ತಿಕೆರೆಯ ದೃಶ್ಯಾವಳಿಗಳು. ಆ ಭರತ್ ಅವರ ನಿವಾಸದ ಹತ್ರ ಈಗ ಬ್ಯಾರಿಕೇಡ್ ಹಾಕಿದ್ದಾರೆ, ಪೊಲೀಸ್ ಅಧಿಕಾರಿಗಳು ಕೂಡ ಸ್ಥಳದಲ್ಲಿದ್ದಾರೆ.
ಭರತ್ ಅವರ ನಿವಾಸದ ಮುಂದೆ. ವೆರಿ ಸ್ಯಾಡ್.
ಸೊ ತಂದೆ ತಾಯಿಗಿನ್ನ ವಿಚಾರ ಕೂಡ ಆ ತಿಳಿದಿಲ್ಲ ಅನ್ನುವಂತಹ ವಿಚಾರ. ಸೊ ಹಾಗಾಗಿ ಹೇಗ್ ಮುಟ್ಟಿಸ್ತಾರೆ ಈ ವಿಚಾರನ?
ನನಗೆ ಆತಂಕ. ಈಗ ಅವ್ರ ತಂದೆ ಬಂದು ಯಾಕೆ ಬ್ಯಾರಿಕೇಡ್ ಹಾಕಿದ್ದೀರಾ ಅಂತ ಕೇಳಿದ್ರೆ, ಮನೆ ಮುಂದೆ, ನಮ್ಮನೆ ಮುಂದೆ ಯಾಕೆ ಅಂತ ಕೇಳಿದಾಗ ಏನ್ ಉತ್ತರ ಕೊಡ್ತಾರೆ ಪೊಲೀಸರು?
ಬೇರೆ ಏನೋ
ಕುಟುಂಬಸ್ಥರು ಏನ್ ಹೇಳ್ತಾರೆ? ನನ್ಗಂತೂ ಆಶ್ಚರ್ಯ ಆಗ್ತಿದೆ, ಆತಂಕ ಆಗ್ತದೆ ನಿಜಕ್ಕೂ. ಸುಂದರ್ ನಗರ, ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ಅಂದ್ರೆ ಇದೇ ಯಶವಂತಪುರದಲ್ಲಿ ಅಷ್ಟೇ, ಮತ್ತಿಕೆರೆ, ಯಶವಂತಪುರದ ಮತ್ತಿಕೆರೆ.
ಇಲ್ಲ, ಯಶವಂತಪುರ ಮತ್ತಿಕೆರೆ.
ಅಯ್ಯೋ ಪಾಪ, ಥೋ.
ಮತ್ತೊಂದು ಕಡೆ ಇದೀಗ ಪ್ರತೀಕಾರ ಹೇಗೆ ಏನು ಎತ್ತ ಅನ್ನುವಂತಹ ಚರ್ಚೆಗಳಾಗ್ತಾ ಇರೋ ಬೆನ್ನಲ್ಲೇ ಆ ರಾಕ್ಷಸರು ಏನಕ್ಕೆ ಅಂತ ಬೊಗ್ಳಿಲ್ಲ ನೋಡಿ. ನಾವೇ ಮಾಡಿದ್ದು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾರೆ. ಏನಕ್ಕೆ ಮಾಡಿದ್ರೆ ಬೊ ಮಾಡಿದ್ರಿ ಬೊಗ್ಳಿರಪ್ಪ ಅಂದ್ರೆ ಯಾರು ಕೂಡ ಹೇಳಕ್ ರೆಡಿ ಇಲ್ಲ. ಇದು ಯಾವುದಕ್ಕೆ ಪ್ರತೀಕಾರ? ಅವನ್ ಯಾರೋ ಅವನು ಕುತಂತ್ರಿ ರಾಣ ಗಡಿಪಾರಾದ್ನಲ್ಲ, ಅಮೆರಿಕದಿಂದ ಇಲ್ಲಿ ಕರ್ಕೊ ಬಂದ್ರಲ್ಲ ಅದಕ್ಕ, ಅಥವಾ ಇನ್ಯಾವುದಕ್ಕೆ? ಆರಾಮಾಗಿ ಒಂಥರ ಟೂರಿಸಂ ಎಲ್ಲ ಚೆನ್ನಾಗ್ ಆಗ್ತಾ ಇತ್ತು jammu kashmir, ಅದ್ರಲ್ಲಿ ಕಾಶ್ಮೀರ ವಾಪಸ್ ಬೇರೆ ರಾಜ್ಯಗಳಂತೆ ಬೆಳೀತಾ ಇತ್ತು, ಚಿಗುರ್ತಾ ಇತ್ತು, ಅದನ್ನ ಸಹಿಸ್ಕೊಳಕ್ಕಾಗ್ಲಿಲ್ವಾ ನಿಮ್ಗೆ? ಏನಕ್ಕೆ ಅಂತ ಬೊಗ್ಳಿ ಸಾಯಿರಿ, ಅದಾದ್ರೂ ತಿಳ್ಕೊಳ್ಳೋಣ ಯಾಕೆ ಮಾಡಿದ್ರಿ ಅಂತ. ನರಿ ವೇಷ ಈಗ ಒಂಥರ ಅದೇ ನರಿಗಳೇ ತಾನೇ ಆ ರೀತಿಯಾಗಿ ಬಣ್ಣ ಬದಲಾಯಿಸೋದು. ನಮ್ಮ ಯು ಯೋಧರ ಯೂನಿಫಾರ್ಮ್ ಅನ್ನು ಹಾಕೊಂಡು ಬಂದು ನೀವು ಗುಂಡಿಟ್ಟು ಕೊಂದು ಕೊಲ್ತೀರಿ ಅಂದ್ರೆ ಧರ್ಮಾಂಧತೆಯ ಅಫೀಮು ಮದ ಎಲ್ಲ ನೆತ್ತಿಗೇರಿಸ್ಕೊಬಿಟ್ಟಿದ್ದಾರೆ ಅಷ್ಟೇ, ನೆತ್ತಿಗೇರಿಸ್ಕೊಂಡಿದ್ದಾರೆ. ಇಪ್ಪ ಆಮೇಲೆ ಅದನ್ನೇ ಹೇಳಿದ್ದು, ದಾಳಿ ಆಗ್ಬೇಕಾದ್ರೆ ಏನೋ ಫೈಟ್ ಆಗ್ತಾ ಇತ್ತು ಬಾರ್ಡರ್ ವಿಚಾರದಲ್ಲಿ, ಆಗ ಯೋಧರು ತಮ್ಮ ಪ್ರಾಣವನ್ನ ಬಿಟ್ರು, ದೇಶಕ್ಕಾಗಿ ಸೇವೆಯನ್ನ ಸರ್ ಸಲ್ಲಿಸಿದ್ರು ಅಂದ್ರೆ ಅದೊಂದು ರೀತಿಯ ವಿಚಾರ, ಅದನ್ನ ಓದ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ಬಟ್ ಇದು ಹಂಗಲ್ಲ. ಇದು ಇಪ್ಪತ್ತೈದು ವರ್ಷದ ಹಿಂದೆಯೂ ಹಿಂಗೆ ಆಗಿತ್ತು. ಆಗಸ್ಟ್ ತಿಂಗಳು ಎರಡ್ ಸಾವಿರ ಇನ್ನೂ ಕೂಡ ನೆನಪಿದೆ. ಆಗ್ಲೂ ಸುಮಾರು ಎಷ್ಟು ಮೂವತ್ತೆರಡು ಜನ. ಅದಾದ್ಮೇಲೆ ಇದೇ ಅತಿ ದೊಡ್ಡ ದಾಳಿ ಪುಲ್ವಾಮಾದಲ್ಲಿ ನಲ್ವತ್ತು ಜನ ಯೋಧರು, ಅದು ಯೋಧರು. ಬಟ್ ಅವಾಗ್ಲೂ ಕೂಡ ಟೂರಿಸ್ಟ್ ಪ್ಲೇಸ್ ಅನ್ನ ಯಾವಾಗ ಎರಡ್ ಸಾವಿರ ಇಸ್ವಿಲಿ ಆಗಸ್ಟ್ ತಿಂಗಳಲ್ಲಿ, ಆಗಸ್ಟ್ ಎರಡೋ ಮೂರೋ ಸುಮಾರು ಮೂವತ್ತೆರಡು ಜನರನ್ನ ಆ ಕ್ಯಾಂಪ್ ಹಾಕೊಂಡು ಅವರು ಸ್ಟೇ ಮಾಡ್ತಿರ್ತಾರಲ್ಲ, ಅಲ್ಲಿಗೆ ಬಂದು ಕೊಂದು ಹೋಗಿದ್ರು ಇದೇ ಈ ಸಂಘಟನೆಯ ರಾಕ್ಷಸರೇ. ಈಗ ನೋಡಿದ್ರೆ ಮತ್ತೊಂದು
ಎರಡ್ ಸಾವಿರದ ಒಂದರಲ್ಲೂ ಕೂಡ ಒಟ್ಟು ಹದಿಮೂರು ಜನರನ್ನ ಗುರಿಯಾಗಿಸಿ ಕೊಂದಿದ್ರು.
ಹ್ಮ್.